ಬಹಳ ಖಂಡನೀಯವಾದ ವಿಷಯ ಸರ್, ಅದಂತೂ ಖಂಡಿತ. ಒಂದು ಜನರಿಗೆ ನಮ್ಮ ದೇಶದಲ್ಲಿ ನಮಗೆ ಸ್ವತಂತ್ರ ಇಲ್ದಿರ ಇರೋ ಥರ ಅನ್ನಿಸ್ತಾ ಇದೆ ಈಗ. ಅದು ಜಮ್ಮು ಕಾಶ್ಮೀರ ಒಂದೇ ಅಂತಲ್ಲ, ಇವಾಗ ಜಮ್ಮು ಕಾಶ್ಮೀರಕ್ಕೆ ನುಗ್ಗಿರೋರು ಬೆಂಗಳೂರಿಗೆ ನುಗ್ಗಲ್ಲ ಅಂತೇನಿಲ್ಲ. ಕರ್ನಾಟಕಕ್ಕಾಗಲಿ, ಆಂಧ್ರಕ್ಕಾಗಲಿ, ಯಾವುದೇ ರಾಜ್ಯಕ್ಕಾಗಲಿ, ಯಾವುದೇ ಹೈಟೆಕ್ ಸಿಟಿಗಾಗಲಿ, IT BT ಸಿಟಿಗಾಗಲಿ, ಎಲ್ಲೇ ಆಗಲಿ ನುಗ್ಗಲಿಕ್ಕೆ ಅವಕಾಶ ಇದೆ. ಯಾಕಂದರೆ ಜಮ್ಮು ಕಾಶ್ಮೀರ ಒಂದೇ ಅಂತ ಅಂದ್ಬಿಟ್ಟು ಎಷ್ಟೇ ನಾವು ಪ್ರೊಟೆಕ್ಷನ್ ಹಾಕಿದ್ರೆ ಅಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಆಗಲಿ, ನಮ್ಮ ರಕ್ಷಣೆ ಏನಿದೆಯೋ ಖಂಡಿತ ರಕ್ಷಣೆ ಅಂತೂ ಜಮ್ಮು ಕಾಶ್ಮೀರಕ್ಕೆ ಜಾಸ್ತಿನೇ ಇರುತ್ತೆ ಕಂಪೇರಿಟಿವ್ಲಿ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ. ಸರ್, ಇವಾಗ ಪಕ್ಕದ ಮನೆಯಲ್ಲಿ ಕಳ್ತನ ಆಗ್ತಾ ಇದೆ ಅಂತಂದ್ರೆ ಒಬ್ರು ಸಪೋರ್ಟ್ ಇಲ್ದಿರ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ, ಆಯ್ತಾ? ಅದಂತೂ ಖಂಡಿತ, ಆಯ್ತಾ? ನಮ್ಮಲ್ಲಿ ಜಮ್ಮು ಕಾಶ್ಮೀರಲ್ಲಿರೋರು ಪಾಕಿಸ್ತಾನಕ್ಕೆ ಸಪೋರ್ಟರ್ಸ್ ಆಗಲಿ, ಬೇರೆ ದೇಶಕ್ಕೆ ಸಪೋರ್ಟ್ ಆಗಲಿ, ದುಡ್ಡು ತಗೊಂಡು ಅನ್ಯಾಯವಾಗಿ ಈ ಮಾಡಿರ್ಲಿಕ್ಕೆ ಸಾಧ್ಯ ಇದೆ. ಯಾಕೆಂದ್ರೆ ಇವಾಗ ನಾವು ಎಲ್ಲಿದ್ದೀವಿ ಅಂತ ನಮ್ಗೆ ಈಗಲೂ ಈಗ ಬಂದು ಫೈರಿಂಗ್ ಮಾಡೋದ್ರೇನು ಏನು ಅದರಲ್ಲಿ ದೊಡ್ಡ ಆಶ್ಚರ್ಯ ಪಡುವಂಥ ವಿಷಯ ಏನಲ್ಲ ಸರ್. ಸೆಕ್ಯೂರಿಟಿ ಎಷ್ಟೇ ಇದ್ರೂ ಟೈಟ್ ಇರಬೇಕು ಸರ್ ಒಂದು. ಎರಡನೇದು, ಈ ಪ್ರತಿಯೊಬ್ಬ ನಾಗರಿಕರು ಕೂಡ ಅಷ್ಟೇ ಜವಾಬ್ದಾರಿಯುತವಾಗಿ ನಾವು ಎಲ್ಲಿದ್ದೀವೋ ಅದು ನಮ್ಮ ದೇಶ, ನಮ್ಮ ನೆಲ ಅಂದ್ಕೊಂಡು ಪ್ರೀತಿ ಮಾಡಿ ಸೆಕ್ಯೂರಿಟಿ ಅಂತ ನಾವು ಕೊಡ್ಬೇಕು ಸರ್. ಯೂನಿಫಾರ್ಮ್ ಹಾಕೊಂಡೇ ಸೆಕ್ಯೂರಿಟಿ ಅಂತಲ್ಲ, ನಾವು ಸೆಕ್ಯೂರಿಟಿ ಕೊಡಬೇಕಾಗುತ್ತೆ. ಬಟ್ ಅವರು ಅಲ್ಲಿ ಕಾಶ್ಮೀರಲ್ಲಿ ಸಪೋರ್ಟರ್ಸ್ ಇದ್ದೇ ಮಾಡಿರ್ಬೇಕು ಸರ್. ಹಾಗಾಗಿ ವಿತೌಟ್ ಸಪೋರ್ಟು, ಯಾಕೆಂದರೆ ಆ ಮಾರಕಾಸ್ತ್ರಗಳು ಅವ್ರು ಯೂಸ್ ಮಾಡಿರೋದು ಯಾವುದೇ ಗಡಿ ದಾಟ್ ಬರಲೇಬೇಕು, ಗಡಿ ದಾಟ್ ಬರಲೇಬೇಕು. ಯಾಕಂದ್ರೆ ಇಂಡಿಯಾದಲ್ಲಿ ಸಪ್ಲೈ ಇರುತ್ತೆ ಅಂತ ಹೇಳಲಿಕ್ಕಾಗಲ್ವಲ್ಲ, ಗಡಿ ದಾಟ್ ಬಂದಿರಲೇಬೇಕು. ಅದಕ್ಕೆ ಏನು ಯಾರ್ಯಾರು ಇದಾರೋ, ಅವಾಗ ಡೈರೆಕ್ಟ್ ಆಗಲಿ ಇಂಡೈರೆಕ್ಟ್ ಆಗಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ರೆ ಎಲ್ರಿಗೂ ಶಿಕ್ಷೆ ಆಗಬೇಕು ಅಂತ.
ಇದೆಲ್ಲ ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಿ ಅಂತ ಒಂದು ಕಡೆ ನಮ್ಗೆ ಅನಿಸ್ತಾ ಇದೆ. ಯಾಕಂದರೆ ಇವತ್ತು ನಮ್ಮ ಪ್ರಕಾರ ನೋಡಿದ್ರೆ ನಮ್ಮ ಪಾಕಿಸ್ತಾನ ನಮ್ಮ ಇಂಡಿಯಾದಿಂದ ಬೇರ್ಪಟ್ಟಿರ್ತಕ್ಕಂಥ ಒಂದು ವಿಚಾರ ಅಷ್ಟೇ. ಅದು ನಮಗೇನು ಸಪ್ರೇಟ್ ಅಂತ ಅನ್ಸಲ್ಲ. ಅದು ನಮ್ಮ ಕರ್ನಾಟಕ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ಸ್ಟೇಟ್ಗಿಂತನೂ ಚಿಕ್ಕದೇ ಅಂದ್ಕೊಳ್ತೀರಿ. ನಾವು ಇವತ್ತೇನ ಒಂದು ಪ್ರತಿಕ್ರಿಯೆ ಕೊಟ್ಟರೆ ಬರೀ ಎರಡು ಬಾಂಬ್ ನಮ್ಮ ಇಂಡಿಯಾದಿಂದ ಅವ್ರಿಗೆ ರಿಲೀಸ್ ಮಾಡಿದ್ರೆ ಇಡೀ ಪಾಕಿಸ್ತಾನ ನಿರ್ನಾಮ ಆಗ್ಬಿಡುತ್ತೆ. ಏನು ನಾವು ಏನಕ್ಕೆ ಅಂದರೆ ಶಾಂತಿ ಪ್ರಿಯರು ಅಂತ ನಾವು ಬಿಂಬಿಸ್ಕೊಳ್ತಾ ಇರೋದ್ರಿಂದ ಅವತ್ತಿಂದ ನಾವು ಇವತ್ತುವರೆಗೂ ಶಾಂತಿ ಪ್ರಿಯರಾಗಿದ್ದೀರ ಹೊರತು ನಾವು ಕೇಳಿದ್ರೆ ಎರಡೇ ಎರಡು ನಿಮಿಷ ಸರ್, ನಮ್ಮ ಬರೀ ನಮ್ಮ ಜನಗಳು ಹೋಗಿ ಬಂದರೆ ಸಾಕು ಸರ್, ಪಾಕಿಸ್ತಾನ ಖಾಲಿ ಆಗ್ಬಿಡುತ್ತೆ. ಏನು ಹೊರಗಡೆಯಿಂದ ಬಂದಂಥವ್ರು ನಮ್ಮ ಒಂದು ಜಾತಿಯನ್ನು ಹಿಡ್ಕೊಂಡು ತಾನು ಮೇಲೆ ಬರಬೇಕು, ತನ್ನ ಪಾಪ್ಯುಲೇಷನ್ ಬೆಳೆಸಬೇಕು ಅನ್ನೋದೊಂದು ಪ್ರಚೋದನಕಾರಿ ಸಂಗತಿಯನ್ನು ಇವತ್ತು ಹೊರಗೆ ಹಾಕ್ತಾ ಇದ್ದಾರೆ. ಅದು ತುಂಬ ಕಷ್ಟ ಆಗ್ತದೆ. ಇವಾಗ ನಾನು ಒಬ್ಬ ಇಂಡಿಯನ್, ನನಗೆ ನೋಡಿ ಇನ್ನೊಬ್ಬನು ಏನು ಮಾಡ್ತಾನೆ, ನಾನು ಬೆಳೀತಾ ಇದ್ದೀನಿ ಅಂದರೆ ಹಿಂದೆಗಡೆಯಿಂದ ಎಳೆಯೋನು ಜಾಸ್ತಿ. ಇದನ್ನು ಬಿಡಬೇಕು ಫಸ್ಟು. ಏನಂದರೆ ಜಾತಿ ಬಿಡಬೇಕು. ಎಲ್ಲ ಮನುಷ್ಯನು ಸರ್ವ ಮನುಷ್ಯರು ಒಬ್ಬರೇ ಒಂದೇ ಅಂತ ತಿಳ್ಕೊಬೇಕು.
ಇಂತಹ ವಿಡಿಯೋಗಳು ನೋಡಬೇಕಾದ್ರೆ IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.